ಮೊದಲಿಂದಲೂ DK Shivakumar ಮತ್ತು KN Rajanna ಅವ್ರದ್ದು ಎಣ್ಣೆ ಸೀಗೆಕಾಯಿ ಸಂಬಂಧ. DK Shivakumar ತಾವು ಸಿಎಂ ಆಗಬೇಕು ಅನ್ನೋದ್ರ ಜೊತೆಗೆ ಸಹಕಾರಿ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸಬೇಕು ಅಂತ ಕೂಡ ಅಂದ್ಕೊಂಡಿದ್ದಾರೆ. ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ DK Suresh ಅವರಿಗೆ ಮೊದಲೇ ಕಷ್ಟ ಇತ್ತು, ಈಗ ಸಮಸ್ಯೆ ಇನ್ನೂ ಜಾಸ್ತಿ ಆಗಿದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ DK Shivakumar ಅವರು ತಮ್ಮೆಲ್ಲ ಪ್ರಭಾವವನ್ನು ಬಳಸಿ KN Rajanna ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿದ್ದಾರೆ ಅನ್ನುವಂಥ ಚರ್ಚೆಗಳು ಆಗ್ತಾ ಇದ್ದಾವೆ. ಆದರೆ ಅದೇ ಅವರಿಗೆ ಸಮಸ್ಯೆ ಆದಂತೆ ಕಾಣಿಸ್ತಾ ಇದೆ. ಅವ್ರಿಗಿಂತ ಜಾಸ್ತಿ ಅವರ ಸಹೋದರ DK Suresh ಅವರ ಮಹತ್ವಾಕಾಂಕ್ಷೆಗೆ ಕೊಡಲಿ ಪೆಟ್ಟನ್ನ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಅದೇನು, ಏನು ಬೆಳವಣಿಗೆ ಆಗ್ತಾ ಇದ್ದಾವೆ ಅನ್ನುವಂಥ ವಿಷಯಗಳನ್ನು ತಿಳಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ವೀಕ್ಷಕರೇ, ಆ್ಯಸ್ ಎ ಪೊಲಿಟಿಕಲ್ ರಿಪೋರ್ಟರ್ ನಾನು ಈ ಮಾತನ್ನು ಭಾಳ ಸಲ ಹೇಳಿದ್ದೀನಿ. ಏನಪ್ಪ ಅಂದರೆ, ಅದೆಂಥದೇ ಅತಿರಥ ಮಹಾರಥ ನಾಯಕರಿರಲಿ, ಎಷ್ಟೇ ಪ್ರಭಾವ ಇರುವಂಥ ರಾಜಕಾರಣಿ ಇರಲಿ, ಎಂಥ ತಂತ್ರಗಾರಿಕೆಯನ್ನು ಬೇಕಾದರೆ ಮಾಡಬಲ್ಲಂತಹ ಚಾಣಾಕ್ಷನಿರಲಿ, ಆದರೆ ರಾಜಕಾರಣದಲ್ಲಿ ಅವರು ಆಟವನ್ನು ಆರಂಭಿಸಬಹುದಷ್ಟೆ. ಆದರೆ ಆಟವನ್ನು ಹೀಗೇ ಕೊನೆಗಾಣಿಸ್ತೀನಿ ಅನ್ನುವಂಥದ್ದು ಅವ್ರ ಕೈಯಲ್ಲಿ ಇರಲ್ಲ. DK Shivakumar ವಿಷಯದಲ್ಲೂ ಕೂಡ ಇದೇ ರೀತಿ ಆಗಿದೆ. ಅದರಲ್ಲೂ ಸಚಿವ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಿಸಿದ್ರು ಅವರು ಅನ್ನುವಂಥದ್ದೇನು ಚರ್ಚೆ ಆಗ್ತಿದೆಯಲ್ಲ, ಅದರಲ್ಲಂತೂ DK Shivakumar ಅವರು ಏನೋ ಮಾಡ್ಲಿಕ್ಕೆ ಹೋದ್ರು ಮತ್ತೇನೋ ಆಗಿದೆ ಅನ್ನೋ ರೀತಿ ಈಗ ಆಗ್ತಾ ಇದೆ. ಅದನ್ನು ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ ಏನು ಅಂತ. First of all, D K Shivakumar ಅವರೇ ರಾಜಣ್ಣ ಅವರನ್ನ ವಜಾ ಮಾಡಿಸಿದ್ದಾರೆ ಅಂತ ಹೇಳೋದಕ್ಕೆ ಒಂದು ಒಂದು ಸಣ್ಣ ಇತಿಹಾಸ ಇದೆ. ಅದಕ್ಕೆ ಕೆಲವು ಕಾರಣಗಳಿದ್ದಾವೆ, ಸಮರ್ಥನೆಗಳಿದ್ದಾವೆ. ಏನಪ್ಪಾ ಅಂತಂದ್ರೆ, ಮೊದಲಿಂದಲೂ ಕೂಡ DK Shivakumar ಮತ್ತು KN Rajanna ಅವರ ಸಂಬಂಧ ಎಣ್ಣೆ ಸೀಗೆಕಾಯಿನ ಸಂಬಂಧ. KN Rajanna ಅವರು ಸಿದ್ದರಾಮಯ್ಯ ಅವರ ಪರಮಾಪ್ತರು. ಇನ್ಫ್ಯಾಕ್ಟ್ ಈ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಸಲ್ಟ್ ಬಂದಾಗ ಎಲ್ಲರಿಗಿಂತ ಮೊದಲು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದೇ K N Rajanna. In fact Siddaramaiah ಅವರ ಪರಮಾಪ್ತರು ಅಂತ ಹೇಳ್ಕೊಂಡಂತಹ ಎಸ್ ಸಿ ಮಹಾದೇವಪ್ಪ ಆಗಲಿ, ಸತೀಶ್ ಜಾರಕಿಹೊಳಿ ಅವರಾಗಲಿ, ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಯಾರು ಕೂಡ ಆ ಮಾತನ್ನು ಹೇಳಿಲ್ಲ. ಅವರೆಲ್ಲರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಮ್ಮ ಅಭಿಪ್ರಾಯವನ್ನು ನಾವು ಹೈಕಮಾಂಡ್ ತಿಳಿಸಿದ್ದೀವಿ ಅಂತಷ್ಟೇ ಹೇಳಿದರು. ಆದರೆ ಹೈಕಮಾಂಡ್ ಪ್ರತಿನಿಧಿಗಳು ಬೆಂಗಳೂರಿಗೆ ಬಂದು ಶಾಸಕರ ಜೊತೆ ಸಭೆ ಮಾಡಿ ಮಾಹಿತಿ ಸಂಗ್ರಹಿಸಿದಾಗ, ಅಭಿಪ್ರಾಯ ಸಂಗ್ರಹಿಸಿದಾಗ ಅವ್ರ ಜೊತೆ ಮಾತನಾಡಿ ಹೋಟೆಲ್ನಿಂದ ಹೊರಗೆ ಬಂದಂತಹ KN Rajanna ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಬೇಕು, ಅವರಿಗೆ ಜನ ಬೆಂಬಲ ಇದೆ, ಶಾಸಕರ ಬೆಂಬಲ ಇದೆ ಅಂತ ಹೇಳಿದರು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಅವರ ಪರಮಾಪ್ತರು ಬಂಟ.
ಅದೊಂದು ಅದಷ್ಟೇ ಅಲ್ಲ, ಆ ನಂತರದಲ್ಲೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಐದು ವರ್ಷ ಮುಂದುವರಿತಾರೆ, ಅವರೇ ಇರ್ತಾರೆ ಅನ್ನುವಂಥ ಮಾತನ್ನ ರಾಜಣ್ಣ ಬಹಳಷ್ಟು ಸಲ ಹೇಳಿದ್ದಾರೆ. ಸಹಜವಾಗಿ ಇದು DK Shivakumar ಅವರಿಗೆ ಆಕ್ರೋಶವನ್ನ ತರಿಸಿದೆ. ಅದೇ ಕಾರಣಕ್ಕೆ ಮೊನ್ಮೊನ್ನೆ ರಾಜಣ್ಣ ಅವರು ಈ ಮತಗಳ್ಳತನದ ಬಗ್ಗೆ ಮಾತನಾಡ್ತಾ ಕಾಂಗ್ರೆಸ್ ಪಕ್ಷ ಮೊದಲೇ ಎಚ್ಚೆತ್ತುಕೊಳ್ಬೇಕಾಗಿತ್ತು, ಈಗ ಈ ರೀತಿ ಮಾತಾಡಲಿಕ್ಕೆ ನಾಚಿಕೆ ಆಗ್ಬೇಡವಾ ಅನ್ನೋ ರೀತಿಯೆಲ್ಲ ಮಾತನಾಡಿದ್ರು. ಅದನ್ನ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಎನ್ನುವವ್ರ ಕಡೆಯಿಂದ ಹೈಕಮಾಂಡ್ಗೆ ದೂರು ಕೊಡಿಸಿದ್ದಾರೆ. ಅದರಿಂದ DK Shivakumar ಅವರ ಪಾತ್ರ ಇದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾಕೆಂದ್ರೆ ಆ ದೂರಿನ ಆಧಾರದ ಮೇಲೆ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಹೇಗೆ ಅಂದ್ರೆ, ಮೊದಲಿಗೆ ಪ್ರಕಾಶ್ ಅವರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ KN Rajanna ವಿರುದ್ಧ. ಅದಾದ ಮೇಲೆ DK Shivakumar ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಇಟ್ಕೊಂಡು ಅವ್ರ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಏನು ಮಾಹಿತಿಯನ್ನು ಕೊಡಬೇಕಾಗಿತ್ತು, ಯಾವ ರೀತಿ ಸಂದೇಶವನ್ನು ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರೆ. ಕೆ ಸಿ ವೇಣುಗೋಪಾಲ್ ಅವ್ರ ಜೊತೆ ಮಾತನಾಡಿದ್ದಾರೆ. ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಒಂದು ರೀತಿ ಫೈಲ್ ಬಿಲ್ಡ್ ಮಾಡಿದ್ದಾರೆ. ರಾಜಣ್ಣ ಹಿಂದೆ ಏನೇನೆಲ್ಲ ಮಾಡಿದ್ರು, ಪಕ್ಷ ವಿರೋಧಿ ಚಟುವಟಿಕೆಗಳಿಗೆ ಏನು ಮಾಡಿದ್ರು, ಪಕ್ಷಕ್ಕೆ ಮುಜುಗರ ತರುವಂಥ ಸಂಗತಿಗಳನ್ನು ಹೇಗೆ ಸೃಷ್ಟಿಸಿದ್ರು ಅನ್ನುವಂಥ ಎಲ್ಲ ಸಂಗತಿಗಳನ್ನು ಕೊಟ್ಟಿದ್ದಾರೆ. ರಾಜಣ್ಣ ಮಾತಾಡಿದ್ದು ಶನಿವಾರ ಶನಿವಾರ ಸಂಜೆಯಿಂದ ಸೋಮವಾರ ಬೆಳಿಗ್ಗೆವರೆಗೆ ಅಷ್ಟೂ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗಾಗ್ಲಿ ಅಥವಾ KN Rajanna ಅವರಿಗಾಗ್ಲಿ ಗೊತ್ತಿಲ್ಲದಂತೆ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡುವಂತಹ ಪ್ರಕ್ರಿಯೆ ನಡೆದಿದೆ. ಅಂದರೆ ಅವ್ರ ವಿರುದ್ಧ ದೂರು ಸಲ್ಲಿಸೋದು, ದೂರಾದ ಮೇಲೆ ಹೈಕಮಾಂಡ್ಗೆ ಮನವೊಲಿಸೋದು, ಯಾವ ಕಾರಣಕ್ಕೋಸ್ಕರ ಮನವೊಲಿಸ್ಬೇಕು ಅಂತೇಳಿ ಹೇಳೋದು, ಇದೆಲ್ಲವನ್ನ ಮಾಡಿದರೆ ಅಂತಿಮವಾಗಿ ಸೋಮವಾರ ಬೆಳಿಗ್ಗೆ ರಾಜಣ್ಣ ಅವ್ರಿಗೆ ಹೈಕಮಾಂಡಿಂದ ಮಾಹಿತಿ ಸಿಕ್ಕಿದೆ. ರಾಜಣ್ಣ ಅವ್ರಿಗಿನ್ನ ಅನ್ನೋಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವ್ರಿಗೆ ಮಾಹಿತಿ ಸಿಕ್ಕಿದೆ, ನೀವು ರಾಜಣ್ಣ ಅವ್ರನ್ನ ಸಂಪುಟದಿಂದ ವಜಾ ಮಾಡಿ ಅಂತ, ರಾಜೀನಾಮೆ ಪಡೀರಿ ಅಂತ ಅಲ್ಲ. ಸೊ ಈ ಬೆಳವಣಿಗೆ ಆಗಿದೆ. ಆದರೆ ಈಗ ಇದು DK Shivakumar ಅವರಿಗೆ ಒಂದು ರೀತಿ ತಿರುಗುಬಾಣ ಆಗಿದೆ. ಯಾಕಪ್ಪ ಅಂದ್ರೆ DK Shivakumar ತಾವು ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ರೆ ಅದೆಲ್ಲ ನಿಮ್ಗೆ ಗೊತ್ತಿರುವಂಥ ಸಂಗತಿಗಳು. ಅದ್ರ ಜೊತೆ ಜೊತೆಗೆ ಸಹಕಾರಿ ಕ್ಷೇತ್ರದ ಮೇಲೂ ಕೂಡ ಹಿಡಿತ ಸಾಧಿಸಬೇಕು ಅನ್ನುವಂತಹ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ. ಅದರಲ್ಲಿ ಎರಡು ವಿಷಯ. ಒಂದು, ತಮ್ಮ ಸಹೋದರ DK Suresh ಅವರನ್ನ ಕೆ ಎಂ ಎಫ್ ಅಧ್ಯಕ್ಷ ಮಾಡಬೇಕು ಅನ್ನುವಂಥದ್ದು. ಇನ್ನೊಂದು, ತಮ್ಮ ಸಂಬಂಧಿ ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದಂತಹ ರವಿ ಅವರನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ. ಈಗ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿರೋದ್ರಿಂದ DK Shivakumar ಈ ಎರಡೂ ಹುದ್ದೆಗಳನ್ನ ಹಿಡಿಲಿಕ್ಕೆ ಬಹಳ ಬಹಳ ಕಷ್ಟ ಆಗ್ತಿದೆ. ಯಾಕೆ ಅಂದ್ರೆ KN Rajanna ಅವರಿಗೆ ಸಹಕಾರಿ ಕ್ಷೇತ್ರದ ಮೇಲೆ ದಟ್ಟ ಪ್ರಭಾವ ಇದೆ. ಇದರಲ್ಲಿ ಮೊದಲನೇದಾಗಿ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನದ ಬಗ್ಗೆ ನೋಡೋದಾದ್ರೆ, ಮೊದಲು D K Suresh sure shot ಅವರು ಗೆದ್ದೇ ಬಿಡ್ತಾರೆ, ಕೆ ಎಂ ಎಫ್ ಅಧ್ಯಕ್ಷ ಆಗೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಇತ್ತು ಚರ್ಚೆ. ಆದರೆ ಈಗ ಹಂಗಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರ ಪರಮಾಪ್ತರಾದಂತಹ ರಾಘವೇಂದ್ರ ಇಟ್ನಾಳ್ ಕೂಡ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಅವರು ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯ್ಕೆಯಾಗಿ ಈಗ ಕೆ ಎಂ ಎಫ್ ಅಧ್ಯಕ್ಷರಾಗಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಈಗ K N Rajanna naturally support ಮಾಡ್ಲಿಕ್ಕೆ ನಿಂತ್ಬಿಟ್ಟಿದ್ದಾರೆ. ಆಲ್ರೆಡಿ ಆ ಪ್ರೋಸೆಸ್ಗಳು ಶುರುವಾಗಿದ್ದಾವೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾಕೆಂದ್ರೆ ಅವ್ರಿಗೆ ಕೆ ರಾಘವೇಂದ್ರ ಇಟ್ನಾಳ್ ಮೇಲಿನ ಪ್ರೀತಿಗಲ್ಲ, DK Shivakumar ಅವರಿಗೆ ಹಿನ್ನಡೆಯನ್ನು ಮಾಡಬೇಕು, DK Suresh ಅವರನ್ನ ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ರಾಘವೇಂದ್ರ ಇಟ್ನಾಳ್ ಅವರಿಗೆ ಬೆಂಬಲ ನೀಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅಥವಾ ಈಗ ಆರಂಭಿಕ ಅಂತ ಮುಂದೆ ಆ ರೀತಿ ಬೆಂಬಲ ಕೊಡುವ ಸಾಧ್ಯತೆಗಳು ದಟ್ಟವಾಗಿವೆ. ರಾಘವೇಂದ್ರ ಇಟ್ನಾಳ್ ಅವರು ಪೈಪೋಟಿ ಕೊಡ್ತಿರೋದ್ರಿಂದ, ಜೊತೆಗೆ ಈಗ ಅವ್ರಿಗೆ ಸಿದ್ದರಾಮಯ್ಯ ಹಾಗೂ KN Rajanna ಅವರ ಸಹಕಾರ ಸಿಗ್ತಿರೋದ್ರಿಂದ ಈ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಅನ್ನೋದು ಉತ್ತರ ದಕ್ಷಿಣ ಅನ್ನೋ ರೀತಿ ಆಗೋಗಿದೆ. ಅಂದರೆ ರಾಘವೇಂದ್ರ ಇಟ್ನಾಳ್ ಅವರು ಉತ್ತರ ಭಾಗದವರು, ಉತ್ತರ ಕರ್ನಾಟಕ ಭಾಗದವರು, DK Suresh ಅವರು ದಕ್ಷಿಣ ಕರ್ನಾಟಕದವರು. ಹೀಗಾಗಿ ಉತ್ತರ ದಕ್ಷಿಣ ಅಂತ ಒಂದು ರೀತಿ ಆಗ್ತಾ ಇದೆ. ಅದಲ್ಲದೆ Siddaramaiah versus D K Shivakumar ಅನ್ನೋ ರೀತಿ ಕೂಡ ಆಗ್ತಾ ಇದೆ. ಇವೆಲ್ಲ ಬೆಳವಣಿಗೆಗಳ ನಡುವೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ರಾಘವೇಂದ್ರ ಇಟ್ನಾಳ್ ಅವರನ್ನ ಬೆಂಬಲಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಯಾಕಪ್ಪ ಅಂದ್ರೆ ಅದು ಬೆಳಗಾವಿ ರಾಜಕಾರಣಕ್ಕೋಸ್ಕರ DK Shivakumar ಜೊತೆಗೆ ಅವ್ರಿಗೆ ಅಷ್ಟಕ್ಕಷ್ಟೇ, ಜೊತೆಗೆ ಅವರು ಕೂಡ ಸಿದ್ದರಾಮಯ್ಯ ಅವರ ಆಪ್ತರು, ದಶಕಗಳ ಕಾಲದಿಂದ ಸಿದ್ದರಾಮಯ್ಯ ಜೊತೆಗಿರುವಂಥವ್ರು. ಈಗ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆಯಲ್ಲ, ಇದು ಬೇರೆ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಪರಿಶಿಷ್ಟ ಪಂಗಡದವರನ್ನ ಕಾಂಗ್ರೆಸ್ ಗುರಿಯಾಗಿರಿಸಿಕೊಂಡು ಈ ರೀತಿ ಮಾಡಿದೆ. ಮೊದಲಿಗೆ ರಾಜೀನಾಮೆ ಕೊಟ್ಟಿದ್ದಂತಹ ನಾಗೇಂದ್ರ ಕೂಡ ಪರಿಶಿಷ್ಟ ಪಂಗಡದವರು, ಈಗ ಇವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಒನ್ಸ್ ಅಗೇನ್ ರಾಜಣ್ಣ ಪರಿಶಿಷ್ಟ ಪಂಗಡದವರು ಅನ್ನೋ ಕಾರಣಕ್ಕೆ ಪರಿಶಿಷ್ಟ ಪಂಗಡದವರೆಲ್ಲ ಒಂದು ಧ್ರುವೀಕರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ, ಅವರ ಕೈ ಬಲಪಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಇನಿಷಿಯೇಟ್ ತಗೊಂಡಿದ್ದಾರೆ. ಅವರು ರಾಘವೇಂದ್ರ ಇಟ್ನಾಳ್ ಅವರನ್ನ, ಅಂದ್ರೆ DK Suresh ಅವರ ವಿರೋಧಿಯನ್ನ, ಅವ್ರು ಯಾರೇ ಇದ್ದಿದ್ರು ಬಹುಶಃ ಅವ್ರು ಸಪೋರ್ಟ್ ಮಾಡ್ತಿದ್ರು ಅಂತ ಅನ್ಸುತ್ತೆ, ರಾಘವೇಂದ್ರ ಇಟ್ನಾಳ್ ಅವರನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಅದರಿಂದಾಗಿ DK Suresh ಅವರಿಗೆ ಕೆ ಎಂ ಎಫ್ ಅಧ್ಯಕ್ಷ ಆಗೋದು ಬಹಳ ಬಹಳ ಕಷ್ಟ. ಯಾಕೆಂದ್ರೆ ಇವರು ವಿರೋಧ ಕಟ್ಕೊಂಡಿರೋದು ಒಬ್ಬಿಬ್ಬರನ್ನಲ್ಲ, ಆ ರೀತಿ ಸಮಸ್ಯೆ ಆಗಿದೆ. ನೆಕ್ಸ್ಟು ಅಪೆಕ್ಸ್ ಬ್ಯಾಂಕ್ ವಿಷಯಕ್ಕೆ ಬರೋದಾದ್ರೆ ಅಲ್ಲೂ ಕೂಡ ರಾಜಣ್ಣ ಪ್ರಭಾವ ಸಿಕ್ಕಾಪಟ್ಟೆ ಇದೆ. ಹಿಂದೆ ರಾಜಣ್ಣ ಅವರೇ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ರು, ಮತ್ತೆ ಅವರಿಗೆ ಯಾರು ಬೇಕಾಗಿದ್ರು ಅವರನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಬಿ ಜೆ ಪಿ ಅವರಾದರೂ ಕೂಡ ಬೆಳ್ಳಿ ಪ್ರಕಾಶ್ ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿ ಮುಂದುವರೆದ್ರು. ಯಾಕೆಂದ್ರೆ ಅವರು ರಾಜಣ್ಣ ಹೇಳ್ದಂಗೆ ಕೇಳ್ತಾರೆ ಅಂತ. ಸೊ ಇಷ್ಟು ಪ್ರಭಾವ ಇರುವಂತಹ ರಾಜಣ್ಣ ಅವರನ್ನ ವಿರೋಧ ಕಟ್ಕೊಂಡು ರವಿ ಇರಲಿ ಮತ್ತೊಬ್ರು ಇರಲಿ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗೋದು ಬಹಳ ಕಷ್ಟ. ಅದು ಒಂದ್ ಸೆಕೆಂಡ್ DK Shivakumar ಅವ್ರಿಗೆ ಕಷ್ಟ.
ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಇರಲಿ ಅಥವಾ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಇರಲಿ, ಎರಡೂ ವಿಷಯದಲ್ಲಿ KN Rajanna ಅವ್ರನ್ನ ವಿರೋಧ ಮಾಡಿಕೊಂಡು DK Shivakumar ಆ ಅಧ್ಯಕ್ಷ ಗಾದಿಗಳನ್ನು ಹಿಡಿಯೋದು ಬಹಳ ಕಷ್ಟ. ಯಾಕೆ ಅಂದರೆ KN Rajanna ಅವ್ರಿಗೆ ಈ ಸಹಕಾರಿ ವಲಯದಲ್ಲಿ ಬಹಳ ನೆಟ್ವರ್ಕ್ ಇದೆ, ಬಹಳ ಪ್ರಭಾವಶಾಲಿ. ಅವರಿಗೆ ಯಾರ್ಯಾರನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಆಪ್ರೇಟ್ ಮಾಡಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಆ್ಯಕ್ಚುಲಿ ಈ ಚುನಾವಣಾ ರಾಜಕಾರಣ, ಮೇನ್ ಸ್ಟ್ರೀಮ್ ಪಾಲಿಟಿಕ್ಸ್ ಇದೆಯಲ್ಲ, ಅದು ನೆಕ್ಸ್ಟು, ಸಹಕಾರಿ ರಾಜಕಾರಣ ಫಸ್ಟು. ಅಷ್ಟರ ಮಟ್ಟಿಗೆ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ರಾಜಣ್ಣ ಅವ್ರದ್ದು. ಅದರಿಂದಾಗಿ ರಾಜಣ್ಣ ಅವ್ರನ್ನ ವಿರೋಧ ಕಟ್ಕೊಂಡು D K Shivakumar K M F ಅಧ್ಯಕ್ಷ ಸ್ಥಾನ ಹಿಡಿಯೋ ಹಿಡಿಯೋದು ಅಂತಾಗಲಿ ಅಥವಾ ಅಪೆಕ್ಸ್ ಬ್ಯಾಂಕನ್ನು ತಮ್ಮ ವಶಕ್ಕೆ ಪಡ್ಕೊಳ್ಳೋದು ಅಂತಾಗಲಿ ಮಾಡೋದು ಅಷ್ಟು ಸುಲಭ ಅಲ್ಲ. ಇನ್ಫ್ಯಾಕ್ಟ್ ಸಿಕ್ಕಾಬಟ್ಟೆ ಕಷ್ಟ. ಆದರೆ ಈಗ D K Shivakumar versus K N Rajanna ಅಂತ ಆಗ್ಬಿಟ್ಟಿದೆ. ನಾಳೆ ಅದು ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಇರಲಿ, ಕೆ ಎಮ್ ಎಫ್ ಅಧ್ಯಕ್ಷ ಚುನಾವಣೆ ಇರಲಿ, ಅಭ್ಯರ್ಥಿಗಳು ಯಾರೇ ಇದ್ರೂ ಕೂಡ ಬಹುತೇಕ D K Shivakumar versus K N Rajanna ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ರಾಜ್ಯ ಮಟ್ಟದಲ್ಲಿ ಬೇರೆ ಕೆ ಪಿ ಸಿ ಸಿ ಅಧ್ಯಕ್ಷ ಇರ್ಬೋದು DK Shivakumar, ಉಪಮುಖ್ಯಮಂತ್ರಿ ಇರ್ಬೋದು, ಆದರೆ ಸಹಕಾರಿ ಕ್ಷೇತ್ರದಲ್ಲಿ KN Rajanna ಸ್ಟ್ರಾಂಗ್ ಇರೋದ್ರಿಂದ DK Shivakumar ಅವ್ರಿಗೆ ಕಷ್ಟ ಆಗ್ತಾ ಇದೆ. ಪರಿಣಾಮವಾಗಿ DK Shivakumar ಏನೋ ಮಾಡ್ಲಿಕ್ಕೆ ಹೋಗಿ, ಅಂದರೆ ಸಂಪುಟದಿಂದ ರಾಜಣ್ಣ ಅವ್ರನ್ನ ವಜಾ ಮಾಡಿಸುವ ಮೂಲಕ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡಿಕೊಂಡ್ರು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಅದಕ್ಕೆ ನಾನು ಹೇಳಿದ್ದು, ಎಂಥದೇ ಪ್ರಭಾವಿ ರಾಜಕಾರಣಿ ಇರಲಿ, ಆಟವನ್ನು ಆರಂಭಿಸ್ಬೋದಷ್ಟೇ, ಅವರು ಇದೇ ರೀತಿ ಮುಗಿಸ್ತೀನಿ ಅಂತ ಹೇಳ್ಕೊಳ್ಳಿಕ್ಕಾಗಲ್ಲ ಅಂತ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.